ಸುಗುಣ ಮತ್ತು ಸುನಿಲ್ ಜೋಡಿ ಬಹಳ ವಿಶೇಷವಾಗಿ ಇವರಿಬ್ರು Love ಮ್ಯಾರೇಜ್ ಆಗ್ತಾ ಇರೋರು.
ಖುಷಿ ಇದೆ. ಅಂದ್ರೆ ಹೊರಗಡೆ ಮದ್ವೆ ಆಗೋದಕ್ಕೂ ಇಲ್ಲಿ ಮದ್ವೆ ಆಗೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅದೊಂದು ತಾಳಿ ಚೈನ್ ಕೊಲೀಗ್ ಪರ್ಚೇಸ್ ಮಾಡ್ತಾ ಇದ್ರು. ಅವಾಗ ಇವ್ರು ಅದಕ್ಕೆ ಇವ್ರಿಗೆ ಫೋಟೋ ಕಳಿಸ್ದೆ, ಇದನ್ನ ತಗೋತಿಯಾರೆ ಅಂತ. ಅದು ಹಾಗೆ ಇವ್ರು ನಾನೇ ಹಾಕ್ತೀನಿ ಹಿಂಗೆ ಅಂತ ಹೇಳಿದ್ರು. ಅದ್ ಅಲ್ಲಿಂದ Love ಕನೆಕ್ಟ್ ಆಯ್ತು.
ಅವಳು ಬಂದ್ಮೇಲೆ ನಮ್ದು ಭವಿಷ್ಯನೇ ಚೇಂಜ್ ಆದಂಗೆ.
ನೀವು ಈಗ ಅವ್ರಿಗೆ ಕೋಪ ಅಂದಾಗ ಏನ್ ಮಾಡೋದು?
ನಾನು ಸಮಾಜ ಮಾಡ್ತೀನಿ.
ಎಸ್, ಈ ಜೋಡಿ, ಎಸ್ ಎಸ್ ಜೋಡಿ, ಸುಸು ಜೋಡಿ ಎಲ್ಲವನ್ನೂ ಕೂಡ ಇದನ್ನ ಕರೀಬಹುದು. ಯಾಕಂದ್ರೆ ಸುಗುಣ ಮತ್ತು ಸುನಿಲ್ ಜೋಡಿ ಬಹಳ ವಿಶೇಷವಾಗಿ ಇವರಿಬ್ರು Love ಮ್ಯಾರೇಜ್ ಆಗ್ತಾ ಇರೋರು. ಹೊನ್ನಾಳಿಯ ನ್ಯಾಮತಿ, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ನ್ಯಾಮತಿ ಅವರು ಇಬ್ರು ಕೂಡ ಇದ್ದಾರೆ. ಮೇಡಮ್ ನಮಸ್ತೆ. Dharmasthalaದಲ್ಲಿ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗ್ತಾ ಇದ್ರಿ, ಏನ್ ಹೇಳ್ತೀರಿ?
ಖುಷಿ ಇದೆ. ಅಂದ್ರೆ ಹೊರಗಡೆ ಮದ್ವೆ ಆಗೋದಕ್ಕೂ ಇಲ್ಲಿ ಮದ್ವೆ ಆಗೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನಾವು ಸ್ಟಾರ್ಟಿಂಗ್ ಅಲ್ಲೇ ಪ್ಲಾನ್ ಮಾಡ್ಕೊಂಡಿದ್ವಿ, ಮದ್ವೆ ಎಲ್ರಿಗೂ ಫ್ಯಾಮಿಲಿಗೆ ಒಪ್ಸಿ ಇಲ್ಲೇ ಮದ್ವೆ ಆಗ್ಬೇಕು ಅಂತ. ಅದು ಅಲ್ಲಿ ರಿಸೆಪ್ಷನ್ ಚೌಟ್ರಿಲೆಲ್ಲ ಮಾಡೋಣ ಹಂಗೆ ಹಿಂಗೆ ಅಂತ ಆದ್ರು. ಆದ್ರೂ ಅದೇನೋ ಬಾಯಿ ಹೇಳಿದ್ನ ಬೀಳೋದ್ ಬೇಡ ಅಂತ ಧರ್ಮಸ್ಥಳ ಅಂದ್ರೆ ಅದು ಇಲ್ಲೇ ಫಿಕ್ಸ್ ಆಗ್ಬಿಡ್ತು.
ಇಲ್ಲಿ ಮಾತು ಕೊಟ್ಟಿದ್ರೆ ಅದ್ರ ಹಿಂದೆ ಇಲ್ಲೇ ಆಗುದು.
ಇಲ್ಲ, ಮಾತಂತ ಏನಿಲ್ಲ, ನಾವಿಬ್ರು ಮಾತಾಡ್ಕೊಂಡಿದ್ವಿ Dharmasthalaದಲ್ಲೇ ಮದ್ವೆ ಆಗ್ಬೇಕು, ಮದ್ವೆ ಆಗೋಣ.
ಇಲ್ಲ, ನನ್ನ ಆಸೆ ಇತ್ತು, ಇಲ್ಲೇ ಆಗ್ಬೇಕಂತ ಆಸೆ ಇತ್ತು. ಅದೇ ಟೈಮಲ್ಲಿ ಇದು ಸಾಮೂಹಿಕ ಮದುವೆನೂ ಇತ್ತಲ್ಲ, ಹಂಗೆ.
ಒನ್ ಮಂತ್ ಅಲ್ಲೇ ಫಿಕ್ಸ್ ಆಗಿದ್ದು, ಗಡಿ ಬಿಡಿಲೆ. ಹಾ,
ಓಕೆ, Love ಅಲ್ವಾ? ಎಷ್ಟು ವರ್ಷದಿಂದ?
2 ವರ್ಷ.
2 ವರ್ಷ. ತಾವು ಏನ್ ಮಾಡೋದು?
ನಾನ್ ಟೀಚರ್,
ನೀವು
ಗಾಡಿ ಇದೆ ನಮ್ದು, ಬಿಸ್ನೆಸ್.
ಅವ್ರ ಬಿಸ್ನೆಸ್.
ಬಿಸ್ನೆಸ್. ಓಕೆ, ಯಾರು ಫಸ್ಟ್ Love ಪ್ರಪೋಸ್ ಎಲ್ಲ ಮಾಡಿದ್ದು?
ಇವರೇ ಇವರೇ ಇವರು ಇಲ್ಲ, ಅವರೇ.
ಹೇಳಿ, ಏನಂದ್ರು?
ಏನು ಇಲ್ಲ.
ಹೇಳ್ಬೇಕಲ್ಲ, ಏನಂದ್ರು?
ಅದೊಂದು ತಾಳಿ ಚೈನ್ ಫೋಟೋಸ್ ನನ್ ಕೊಲೀಗ್ ಪರ್ಚೇಸ್ ಮಾಡ್ತಾ ಇದ್ರು. ಅವಾಗ ಇವ್ರು ಅದಕ್ಕೆ ಇವ್ರಿಗೆ ಫೋಟೋ ಕಳಿಸ್ದೆ, ಇದನ್ನ ತಗೋತಿಯಾರೆ ಅಂತ. ಅದು ಹಾಗೆ ಇವ್ರು ನಾನೇ ಹಾಕ್ತೀನಿ ಹಿಂಗೆ ಅಂತ ಹೇಳಿದ್ರು. ಅದ್ ಅಲ್ಲಿಂದ Love ಕನೆಕ್ಟ್ ಆಯ್ತು.
ಹೇಗೆ ಹೇಗೆ ಸರ್ ಇದು? ಬೇರೆಯವರ ಮದುವೆಯ ತಾಳಿ ಚೈನ್ದು ಫೋಟೋ.
ನನ್ ಕೊಲೀಗು ತಾಳಿ ಚೈನ್ ಪರ್ಚೇಸ್ ಮಾಡ್ತಾ ಇದ್ರು. ಇವ್ರು ನಂಗೆ ಅವಾಗ ಕಾಲ್ ಮಾಡಿದ್ರು, ಎಲ್ಲಿದ್ಯಾ ಅಂತ ಕೇಳಿದ್ರು. ಹಿಂಗೆ ತಾಳಿ ಚೈನ್ ಪರ್ಚೇಸ್ ಮಾಡಕ್ ಹೋಗಿದ್ದು ಅಂತ ಹೇಳ್ದ. ಅದನ್ನ ನಾನ್ ತೋರ್ಸ್ದೆ ಅವರಿಗೆ, ನೋಡಿ ಹಿಂಗೆ ಅಂತ ಹೇಳ್ದ. ನಾನೇ ಕೊಡಿಸ್ತೀನಿ ಬಿಡು ಅಂತ ಅಂದ್ರು. ಅಲ್ಲಿಂದ Love ಸ್ಟಾರ್ಟ್ ಆಯ್ತು.
ಅದೊಂದು ಎಮೋಷನಲ್ ಡೈಲಾಗ್ ಅಲ್ಲ, ನಿಮಗೆ ಕನೆಕ್ಟ್ ಆಯ್ತು.
ಹಾ ಹಾ,
ತಾಳಿ ಚೈನಿಂದಲೇ ಕನೆಕ್ಟ್ ಆದ್ದು. ತಾಳಿ ಚೈನಿಂದ ಕನೆಕ್ಟ್ ಆದ್ದು ಇವತ್ತು ತಾಳಿ ಕಟ್ಟುವ ಹಂತಕ್ಕೆ ಬಂದಿರಿ, ಏನ್ ಹೇಳ್ತೀರಿ?
ತುಂಬಾ ಖುಷಿ ಆಗತ್ತೆ. ಇನ್ನು ಏನೇ ಹೇಳಕ್ಕೆ ಏನೇ.
ಹೇಗಾಯ್ತು Love ಜೀವನ? Love ಜೀವನ
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಏನ್ ಹೇಳ್ತೀರಿ ಮೇಡಮ್ ಬಗ್ಗೆ?
ಅವಳು ಬಂದ್ಮೇಲೆ ನಮ್ದು ಭವಿಷ್ಯನೇ ಚೇಂಜ್ ಆದಂಗೆ.
ಹೇಗೆ
ಹಂಗೆ ಅದೃಷ್ಟ ಲಕ್ಷ್ಮಿ.
ಅದೃಷ್ಟ ಲಕ್ಷ್ಮಣ ಹೇಗೆ ಅಂದ್ರೆ ಏನ್ ಚೇಂಜ್ ಮಾಡಿದ್ದಾರೆ?
ಹೀಗೆ ನಾನ್ ಬೇರೆ ವೆಹಿಕಲ್ ಅಲ್ಲಿ ಇದ್ದೆ, ಈಗ ಎಲ್ಲ ಓನ್ ಅಲ್ಲಿ ಮಾಡ್ಕೊಂಡೆ.
ಏನಿಲ್ಲ, ಗಾಡಿ ಎಷ್ಟು ಒಂದಿದೆ.
ಗಾಡಿ ಒಂದಿದೆ.
ಮೇಡಮ್, ನೀವು ಬಂದ ನಂತರ ಅದೃಷ್ಟ ಲಕ್ಷ್ಮಿ ಅಂತ
ಏನೋ ಅವ್ರದ್ದು ಗೊತ್ತಿಲ್ಲ ನಂಗೆ.
ನಿಮಗೆ
ನಂಗೂ ಲಕ್ ಅಂದ್ರೆ ನನ್ ಬ್ಯಾಡ್ ಟೈಮಲ್ಲಿ ನಂಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅದಕ್ಕೋಸ್ಕರ ಬಿಟ್ಕೊಡ್ಬಾರ್ದು ಅಂತ ಫ್ಯಾಮಿಲಿಗೆಲ್ಲ ಒಪ್ಸಿ ಎಲ್ಲ ಸಮ್ಮುಖದಲ್ಲಿ ಮದ್ವೆ ಆಗ್ತಿದೀವಿ.
ಎಲ್ಲರ ಸಮ್ಮುಖದಲ್ಲಿ ಮದುವೆ.
ಹಾ,
ಈಗ ಒಂದು ಬದುಕಿಗೆ ಒಂದು ಟ್ವಿಸ್ಟ್ ಸಿಗ್ತಾ ಇದೆ ಅಲ್ವಾ? ಒಂದು ನೀವು ಏನ್ ಟೀಚ್ ಮಾಡೋದು?
Maths, mathematics.
ಬದುಕಿನ ಲೆಕ್ಕಾಚಾರದ ಬಗ್ಗೆ ಏನ್ ಹೇಳ್ತೀರಿ?
ಖುಷಿ ಇದೆ. ಅಂದ್ರೆ ಒಂದು ಸಡನ್ ಟರ್ನಿಂಗ್ ಸ್ಟಾರ್ಟ್ ಆಗಿದ್ದು, ಲವ್ ಮಾಡ್ಬೇಕಂತ ಮಾಡಿದಲ್ಲ, ಅದೊಂಥರ ಅದೇನೋ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಂಟ್ರಿ ಆಗಿದ್ದು. ಅದ್ ನೋಡಿದ್ರೆ ಇವಾಗ ಇಲ್ಲಿ ತನಕ ಬಂದಿದೆ. ಇನ್ ಮುಂದೆನೂ ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಅಷ್ಟೇ ಸಾಕು. ಸರ್, ಟೀಚರ್ ಪಾಠ ಮಾಡ್ತಾರಾ?
ಮಾಡ್ತಾರೆ.
ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಅನ್ಸುತ್ತೆ.
ಮಾಡ್ತಾರೆ.
ಹೇಗೆ ಹೇಗೆ?
ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಅನ್ಸುತ್ತೆ ಅಂದೆ.
ಮಕ್ಕಳಿಗಿಂತ ಜಾಸ್ತಿ ಅವರಿಗೆ ಪಾಠ ಮಾಡ್ತೀರಾ ಅಂತಲ್ಲ?
ಹಾ ಹಾ.
ಏನಿಲ್ಲ, ಬೈತೀರಾ? ಇಲ್ಲ ಇಲ್ಲ.
ಇಲ್ಲಪ್ಪ.
ನಿಮ್ಮಲ್ಲಿ ಕೋಪ ಯಾರಿಗೆ ಜಾಸ್ತಿ?
ನನಗೆ.
ಹ?
ನನಗೆ ಸತ್ಯನೇ ನನಗೆ.
ಸತ್ಯ? ಹೌದಾ? ಬೇಗ ಕೋಪ ಕಡಿಮೆ ಆಗುದು ಯಾರಿಗೆ?
ಅದು ಅವರಿಗೆ.
ಅದು ನನಗೆ.
ಬಂದಾಗೆ ಕಡಿಮೆ ಆಗುತ್ತಲ್ಲ. ನೀವು ಈಗ ಅವರಿಗೆ ಕೋಪ ಅಂದಾಗ ಏನ್ ಮಾಡ್ತೀರಿ?
ಸರಿಗೆ ನಾನು ಸಮ ಜೋರ್ ಮಾಡ್ತೀನಿ.
ಅವರಿಬ್ಬರು ಇದು ಒಬ್ರು ಸೈಲೆಂಟ್ ಆಗುದು ಹಾಗೆಲ್ಲ ಕ್ರಮ ಇಲ್ಲ.
ಸ್ವಲ್ಪ ಬಿಟ್ಟು ಆಮೇಲೆ ಇಬ್ರು ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡ್ತೀವಿ. ಅಲ್ಲಿ ಸರಿಯಾಗಿರತ್ತೆ.
ಸರಿಯಾಗಿರುತ್ತೆ.
ಎಷ್ಟೇ ಜಗಳ ಆದ್ರೂ ಹಾಫ್ ಅನ್ ಅವರ್.
Half an hour ಜಗಳ ನಿಮ್ದು.
ಹಾ, ಮತ್ತೆ ಫೋನ್, ಹಲೋ ಏನು ಅಷ್ಟೇ.
ಮೇಡಮ್, ಈಗ ಅವ್ರದ್ದೊಂದು ಬಿಸ್ನೆಸ್, ನಿಮ್ದು ಟೀಚಿಂಗ್, ಕನಸುಗಳೇನು ಬದುಕಿದ್ದು?
ಅಂದ್ರೆ ಅವರಿಗೆ ಸ್ವಲ್ಪ ವೆಹಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಡ್ರೀಮ್ ಇದೆ, ಅದನ್ನ ಬಿಟ್ಟು ಬೇರೆ ಬಿಸ್ನೆಸ್ ಮಾಡ್ಬೇಕಂತ ಇದ್ದಾರೆ. ಅದಕ್ಕೆ ನನ್ನ ಕೈಲಾಗಿದ್ದಷ್ಟು ಸಪೋರ್ಟ್ ನ ನಾನ್ ಮಾಡ್ಬೇಕಂತ ಇದ್ದೀನಿ. ಅವರಿಗೆ ಒಂದ್ ಅವ್ರದ್ದೊಂದ್ ಆಸೆ ಇದೆ, ಮನೆ ಎಲ್ಲ ಸ್ವಲ್ಪ ಕಟ್ಟಿ ಇನ್ನೊಂದ್ ಎರಡ್ ಮೂರ್ ಮನೆ ಎಲ್ಲ ಕಟ್ಕೋಬೇಕು ಅನ್ನೋದಿದೆ. ಅದನ್ನೆಲ್ಲ ಟ್ರೈ ಮಾಡ್ಬೇಕಂತ ಇದ್ದೀನಿ. ಮತ್ತೆ ನಂಗ್ ಜಾಬ್ ಆಗ್ಬೇಕು ಅನ್ನೋದು ಅವ್ರ ಆಸೆ, ಅದನ್ನು ನಾನು ಈಡೇರಿಸ್ತೀನಿ.
ಗೌರ್ಮೆಂಟ್ ಜಾಬ್ ಆಗ್ಬೇಕು. ಏನ್ ಅವ್ರ ಬಗ್ಗೆ ನಿಮ್ಮ ಕನಸುಗಳೇನು?
ಅದೇ ಹೇಳಿದೆ. ಅದೇ.
ಅಷ್ಟೇ, ಸಿಂಪಲ್. ಅವ್ರಿಗೆ ಗೌರ್ಮೆಂಟ್ ಜಾಬ್ ಆಗ್ಬೇಕು. ಈಗ ಲೈಫಲ್ಲಿ ಲವ್ ಮಾಡಿದ ನಂತರ ಬದುಕು ಸುಂದರ ಆಗಿದೆ.
ಓ, ಚೆನ್ನಾಗಿದ್ದೀನಿ.
ಮನೆಯಲ್ಲಿ ಒಪ್ಸ್ಲಿಕ್ಕೆ ಕಷ್ಟ ಆಗ್ಲಿಲ್ಲ?
ಇಲ್ಲ ಇಲ್ಲ.
ಕಷ್ಟ ಲೇಟ್ ಆಗುತ್ತೆ ಅಷ್ಟೇ.
ಲೈಟ್ ಆಗಿ, ಸ್ವಲ್ಪ ಲೈಟ್ ಆಗಿ.
ನನ್ಗಲ್ಲ, ಇವಳಿಗೆ.
ಅವ್ರಿಗೆ ಏನಾಗಿದೆ?
ಏನಿಲ್ಲ.
ಹಿಂಗೆ ಒಂದ್ ಸ್ವಲ್ಪ ಈಗ ಸಡನ್ ಆಗಿ ಹೇಳಕ್ಕೆ ತೊಂದ್ರೆ ಆಗ್ತಿತ್ತು. ಆಮೇಲೆ ಗೊತ್ತಾಯ್ತು ಇವ್ರು ಬ್ಯಾಡ್ ಟೈಮಲ್ಲಿ ನನ್ ಜೊತೆಗೆ ನಿಂತ್ಕೊಂಡಿದಾರೆ ಅಂತ ಮನೆಯವರಿಗೂ ಗೊತ್ತಾಯ್ತಾ, ಅವ್ರು ಏನು ಕಿರಿಕಿರಿ ಮಾಡ್ಲಿಲ್ಲ, ಹ್ಮ್ ಸರಿ ಅಂತ ಹೇಳಿದ್ರು.
ಕಿರಿಕಿರಿ ಏನಾಗ್ಲಿಲ್ಲ?
ಇಲ್ಲ, ಆತರ ಏನು ಕಿರಿಕಿರಿ ಇಲ್ಲ, ಎಲ್ಲ ಒಂದೊಂದೇ ಮಾತಿಗೆ ಹ್ಞೂ ಅಂದ್ರು.
ಏನು
ಅಲ್ಲಿಂದ ಇಲ್ಲಿ ತನಕ ಬಂದದ್ದು ಇವಾಗ.
ಇಲ್ಲಿ ತನಕ ಬಂದಿದೆ. ಇವತ್ತು ಸಂಜೆಯಿಂದ ದಾಂಪತ್ಯ ಜೀವನಕ್ಕೆ ಎಂಟ್ರಿ ಆಗ್ತಾ ಇದ್ರಿ. ಬದುಕು ಸುಂದರವಾಗಿರ್ಲಿ, ನಗ್ನಾಗ್ತಾ ಇರಿ. ಸುಗುಣ ಮತ್ತು ಸುನೀಲ್ ಜೋಡಿ ಇಬ್ರು ಕೂಡ ಬಹಳ ಸುಂದರ ಬದುಕನ್ನ ಬಾಳಿ ಮತ್ತು ಆಲ್ the best ಅನ್ನು ಹೇಳ್ತಾ, ನಿಮ್ಮ ಪ್ರೀತಿಯ ಬದುಕು ಇನ್ನು ಇದೇ ಪ್ರೀತಿಯ ತೇರಿನಲ್ಲಿ ಮುಂದುವರಲಿ ಅಂತ ಹೇಳ್ತಾ ನಿಮಗೆ ಇಬ್ಬರಿಗೂ ಕೂಡ ಶುಭಾಶಯ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಚಾರ್ಮಡಿ ಜೊತೆಗೆ ದಾಮೋದರ ದೊಂಡೋಲೆ, Suddi News, Dharmasthala.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.